ಶ್ರೀ ಏನೆಲ್ಲ ತಂದರು ನೋಡಿ, ಜಿಲೇಬಿ, ಆಮೇಲೆ ರುಮಾಲ್ ರೋಟಿ, ಆಮೇಲೆ ಗೋಬಿ, ಆಮೇಲೆ ಇದೆಂತ ಗೀ ರೈಸ್ ಅಲ್ಲ, ಗೀ ರೈಸ್, ಆಮೇಲೆ ಇದು ಪನ್ನೀರ್ ಗ್ರೇವಿ. ಒಂದೊಂದು ಬಡಿಸ್ಕೊಂಡು ತಿಂತಾ ಇರೋದೇ ಈಗ. ಫಸ್ಟಿಗೆ ಪಲಾವ್ ತಿನ್ನುವ ಅಲ್ಲ, ಗೀ ರೈಸ್ ಗೀ ರೈಸ್ ಸ್ವಲ್ಪ ಗ್ರೇವಿ ಹಾಕೊಳ್ಳೋಣ. ಧೃತಿಗೆ ಇಡ್ಬೇಕೆಲ್ಲ. ಕೃಷ್ಣ ಮಮ್ಮ ಹ್ಮ್ ಇಂಚು ಬಲ ಬಲ ಸೂಪರಾ. ಮುಳ್ಬಲ ಗಿಟ್ಟ ಬಲ ನಿಂಗಳು ತಿಂದಾರಾ? ಬ್ರಾಹ್ಮಣರು ಎಷ್ಟು ಜನ ಬಂದಿದ್ದೀರು? ಯಾರು ಇನ್ವೈಟ್ ಮಾಡ್ತಿದ್ದೀರಾ?
ಅಂತಾರೆ ಗೊತ್ತಿಲ್ಲ.
ಹ್ಮ್ ಸೂಪರ್ ಇದೆ ಆಯ್ತು ಗೋಬಿ. ನಾನು ತಿಂತೇನೆ, ಬಾಯ್. ನನ್ನ ಹಸ್ಬೆಂಡ್ ಎಷ್ಟು ಒಳ್ಳೆಯವರಲ್ವಾ, ಎಷ್ಟೆಲ್ಲ ಐಟಮ್ ತಂದಿದ್ದಾರೆ. ಆ ಎಷ್ಟು ಐದು ಬಗೆ ಇದನ್ನು ಮಾಡಬೇಕಂದ್ರೆ ಎಷ್ಟು ಟೈಮ್ ಬೇಕು. ಸೂಪರ್ ಆಯ್ತಾ. ನನಗೆ ತಿಂದದ್ದು ತಿಂದಾಗೆ ಆಗೋದು ರೈಸ್. ಗೀ ರೈಸ್ ತಿಂತಾ ಇದ್ದೇನೆ, ಇವನು ಸಹ ಗೀ ರೈಸ್ ತಿಂತಿದ್ದಾನೆ. ಧೃತಿಗೆ ತುಂಬ ಖುಷಿ ಆಗ ಧೃತಿಗೆ ತುಂಬ ಖುಷಿ ಆಗ್ಬೋದು. ಅವಳಿಗೆ ಗೋಬಿ ಇಷ್ಟ, ಮತ್ತೆ ರೋಟಿ ಇಷ್ಟ, ಪನ್ನೀರ್ ಗ್ರೇವಿ ಇಷ್ಟ, ಜಿಲೇಬಿ ಮತ್ತೆ ಗೀ ರೈಸ್ ಗೊತ್ತಿಲ್ಲ ಅಷ್ಟಾಗಿ. ಇದು ಮೂರು ಐಟಮ್ ತುಂಬ ಇಷ್ಟ ಅವಳಿಗೆ. ಸಂಜೆ ಬಂದಾಗ ಸರ್ಪ್ರೈಸ್. ಎಂತದ ಇದು ಅಕ್ಕನ ಮೇಲೆಲ್ಲ ಕೂತದ್ದು? ಅಕ್ಕ ಆ ಆ ಆ ಅಕ್ಕ ನಾನು ತಿನ್ಲಿಕ್ಕೆ ಬಿಡು.
ಬಡ.
ಆನೆ ಮೇಲಿನ ಅಂಬಾರಿ, ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲ್ ನಾನು ಫ್ರೆಂಡ್, ಈಗ ನೀನು ಆ ಆ ಆ ಡುಬ್ಬಾ ಪೈತೆ ಜಪ್ಪು ಜಪ್ಪುಣಿ. ಆ ಇದರಲ್ಲಿ ಮೊನ್ನೆಗಿಂತ ಸ್ವಲ್ಪ ನೀರು ಕಮ್ಮಿ ಆಯಿತು ಅಂತ ಅನಿಸಿತು ನನಗೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ತುಂಬ ಹಾಕಿದರೆ ಮತ್ತೆ ಹಾರಿ ಹೋಗುವುದು. ಸಾಕಂತಲ್ಲ ಧೃತಿ, ನೋಡೊಮ್ಮೆ ಸಾಕಲ್ಲ? ಯಾವುದು ನಮ್ಮನ್ನು ಇಂಪ್ರೂವ್ ಮಾಡುತ್ತೋ ಅದೇ ನಿಜವಾಗಿ ನಮಗೆ ಒಳ್ಳೆಯ ವಿಷಯ ಅಲ್ವಾ? ನಾ ಹೇಳೋದಾದರೆ ಯೂಟ್ಯೂಬ್ ಬೆಸ್ಟ್ ನನಗೆ. ಯಾಕಂದರೆ ಅದರಲ್ಲಿ ರೀಲ್ಸ್ ಮಾಡ್ಬೋದು, ಚೆನ್ನಾಗಿ ಫೋಟೋ ತೆಗಿಬೋದು, ಮೇಕಪ್ ಮಾಡ್ಬೋದು, ಆಮೇಲೆ ನಮ್ಮ ಲೈಫ್ ಸ್ಟೈಲ್ ಹೇಳ್ಬೋದು, ಆಮೇಲೆ ನಮ್ಮ ದಿನಚರಿ ಹೇಳ್ಬೋದು. ಇದೆಲ್ಲ ಮನಸ್ಸಿಗೆ ತುಂಬ ಖುಷಿ ಕೊಡ್ತದೆ. ನನ್ನ ಖುಷಿ ಎಲ್ಲಿ ಅಂತ ನನಗೆ ಈಗ ಗೊತ್ತಾಗ್ತಾ ಇದೆ. ಯೂಟ್ಯೂಬ್ ವೀಡಿಯೋ ಮಾಡೋದ್ರಲ್ಲಿ ತುಂಬ ಖುಷಿ ಇದೆ. ಅದರಲ್ಲಿ ಲೈಫೇ ಚೇಂಜ್ ಆಗ್ತದೆ. ಎಲ್ಲಿದ್ದವಳು ಎಲ್ಲಿಗೆ ಹೋಗ್ತೇನೆ ಅಂತ ನೋಡಬೇಕು, ನನಗೆ ಸಹ ಚೇಂಜಸ್ ಆಗ್ತಾ ಹೋಗ್ತದೆ. ಹಾಂ, ದಾದಾತುಂಡು ಫ್ಯಾನ್.
ಪಿಕ್ಚರ್.
ಹಾಂ, ಇಲ್ಲಿ ಧೃತಿ ನೋಡಿ ಓದ್ತಾ ಇದ್ದಾಳೆ. ಎಕ್ಸಾಮ್ ನಾಳೆ. ಯಾವ್ದೆಲ್ಲ ಎಕ್ಸಾಮಾ?
ಮ್ಯಾಥ್ಸ್ ಮತ್ತೆ ಹಿಂದಿ.
ಎರಡೇನಾ?
ಆ, ಎರಡೇ ಮುಗೀತದೆ ಮತ್ತೆ.
ಇದು ರೀಡಿಂಗ್ ರೂಮ್ ಆಗಿ ಹೋಗಿದೆ. ಈ ರೂಮ್ ರೀಡಿಂಗ್ ರೂಮ್ ಆಗಿದೆ ಈಗ ಶಾಂತಿ ನಿವಾಸ. ಮುಂಚೆ ನಾನು ಮಾತ್ರ ಇಲ್ಲಿ ಇರ್ತದೆ ಆಯ್ತಾ, ಇಲ್ಲಿಗೆ ಬಂದು ಹೋಗ್ತಾ ಇದ್ದದ್ದು ಅಥವಾ ಇರ್ತಾ ಇದ್ದದ್ದು. ಈಗ ನಿನ್ನೆ ಅಲ್ಲ ಮೊನ್ನೆ ಹಸ್ಬೆಂಡ್ ಇಲ್ಲಿ ಮಲಗಿದ್ದಾರೆ, ಧೃತಿ ಇಲ್ಲಿ ಬಂದು ಓದ್ತಾಳೆ. ಎಲ್ರಿಗೂ ಇಷ್ಟ ಆಗಿದೆ ಈಗ.